ಶಾಲಾ ಕಾಲೇಜುಗಳಲ್ಲಿ ಸಂವಿಧಾನ ಪೀಠಿಕೆ ಓದುವುದು ಕಡ್ಡಾಯವಾಗಿದ್ದು ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಪೀಠಿಕೆ ಫೋಟೋ ಕಡ್ಡಾಯಗೊಳಿಸುವ ಬಗ್ಗೆ ಭೀಮ್ ಆರ್ಮಿ ಸಂಘಟನೆ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಭೀಮ್ ಆರ್ಮಿ ಜಿಲ್ಲಾ ಗೌರವಾಧ್ಯಕ್ಷರಾದ ಹೊನ್ನೇಶ್ ಅವರು ಮಾತನಾಡಿ, Karnataka ಸರ್ಕಾರ ಈ ಸಂವಿಧಾನ ಪೀಠಿಕೆಯನ್ನು ಪ್ರತಿದಿನ ಓದುವುದು ಕಡ್ಡಾಯಗೊಳಿಸಿದೆ ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಪೀಠಿಕೆಯ ಫೋಟೋ ಫಲಕ ಇಡುವುದು ಕಡ್ಡಾಯಗೊಳಿಸಲಾಗಿದೆ. ಆದರೆ ನಮ್ಮ ಸಂಘಟನೆ ಕಾರ್ಯಕರ್ತರು ಹಲವು ದಿನಗಳಿಂದ ಶಾಲಾ ಕಾಲೇಜುಗಳಲ್ಲಿ ಓದುತ್ತಿರುವುದಿಲ್ಲ ಮತ್ತು ಕೆಲವು ಸರ್ಕಾರಿ ಕಚೇರಿಗಳಲ್ಲಿ ಪೀಠಿಕೆ ಫೋಟೋ ಕೂಡ ಇರುವುದಿಲ್ಲ. ಆದುದರಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿ ನಾಡಗೀತೆ ಮತ್ತು ರಾಷ್ಟ್ರಗೀತೆಯನ್ನು ಕಾಲೇಜುಗಳಲ್ಲಿ ಪ್ರತಿದಿನ ಹೇಗೆ ಹೇಳುತ್ತಾರೋ ಅದೇ ರೀತಿ ಸಂವಿಧಾನ ಪೀಠಿಕೆ ಕೂಡ ಓದಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಎಂದು ಹೇಳಿದರು.
23 3ನೇ ಇಸ್ವಿಯಂದು Karnataka ಸರ್ಕಾರ ಸಂವಿಧಾನ ಪೀಠಿಕೆಯನ್ನು ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಮತ್ತು ಅರೆ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಪೀಠಿಕೆನ ನಾಡಗೀತೆ ಮತ್ತು ರಾಷ್ಟ್ರಗೀತೆ ದಿನನಿತ್ಯ ಕಡ್ಡಾಯವಾಗಿ ಹೆಂಗೆ ಓದ್ತಾರೆ ಅದೇ ರೀತಿಯಾಗಿ ಸಂವಿಧಾನ ಪೀಠಿಕೆ ಓದೋದನ್ನು ಕೂಡ ಕಡ್ಡಾಯ ಮಾಡಿದೆ. ಮತ್ತು ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಆ ಪ್ರಿಯಂಬಲ್ನ ಫೋಟೋ ಇಡುವುದು ಕೂಡ ಕಡ್ಡಾಯ ಮಾಡಿದೆ 2023ರಲ್ಲಿ. ಆದರೆ ನಾವು ನಮ್ಮ ಸಂಘಟನೆ ಗಮನಿಸಿರುವ ಪ್ರಕಾರ ಕೆಲವು ಶಾಲಾ ಕಾಲೇಜುಗಳಲ್ಲಿ ಆ ಪೀಠಿಕೆನ ಓದ್ತಾ ಇಲ್ಲ. ಹಾಗಾಗಿ ನಾವಿವತ್ತು DC ಅವರಿಗೆ ಮನವಿ ಕೂಡ ಸಲ್ಲಿಸಿದ್ದೀವಿ. ಇನ್ನು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಕಡ್ಡಾಯವಾಗಿ ನಾಡಗೀತೆ ರಾಷ್ಟ್ರಗೀತೆ ಯಾವ ರೀತಿ ಓದ್ತಾರೆ ಅದೇ ರೀತಿಯಾಗಿ ಸಂವಿಧಾನದ ಮೂಲ ಉದ್ದೇಶಗಳನ್ನು ಮತ್ತು ಗುರಿ ಮತ್ತು ಮೂಲ ಉದ್ದೇಶಗಳನ್ನು ತಿಳ್ಕೊಳ್ಳೋಕ್ಕೋಸ್ಕರ ಸರ್ಕಾರ ಕಡ್ಡಾಯ ಮಾಡಿದೆ. ಹಾಗಾಗಿ ಈ ಪ್ರಿಯಾಂಬಲ್ನ ದಯವಿಟ್ಟು ಎಲ್ಲ ಶಾಲಾ ಕಾಲೇಜುಗಳಲ್ಲೂ ಆ ಪ್ರಿನ್ಸಿಪಾಲ್ಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ BOಗಳು ಓದಿಸ್ಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ತಾರೆ.
ಹುಣಸೆಮಕ್ಕಿ ಲಕ್ಷ್ಮಣ್ ರವರು ಮಾತನಾಡಿ, ಸಂವಿಧಾನ ಪೀಠಿಕೆಯನ್ನು ಶಾಲಾ ಕಾಲೇಜುಗಳಲ್ಲಿ ಓದುತ್ತಿರುವುದಿಲ್ಲ ಮತ್ತು ಕೆಲವು ಸರ್ಕಾರಿ ಕಾಲೇಜುಗಳಲ್ಲಿ ಪೀಠಿಕೆ ಫೋಟೋ ಇರುವುದಿಲ್ಲ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿ ನಾಡಗೀತೆ ಮತ್ತು ರಾಷ್ಟ್ರಗೀತೆ ಶಾಲಾ ಕಾಲೇಜುಗಳಲ್ಲಿ ಪ್ರತಿದಿನ ಹೇಗೆ ಹೇಳುತ್ತಾರೋ ಅದೇ ರೀತಿ ಸಂವಿಧಾನ ಪೀಠಿಕೆ ಕೂಡ ಓದಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಎಂದು ಹೇಳಿದರು.
ಏನು ಈ ದೇಶದ ಸಂವಿಧಾನ ಪೀಠಿಕೆ ಇದೆ, ಸಿದ್ದರಾಮಯ್ಯನವರು ಬಂದ ನಂತರ ಕಡ್ಡಾಯವಾಗಿ ಎಲ್ಲ ಶಾಲಾ ಕಾಲೇಜುಗಳು ಕೂಡ ಓದಬೇಕು. ಜೊತೆಗೆ ಸಂವಿಧಾನ ಪೀಠಿಕೆಯ ಒಂದು ಫೋಟೋವನ್ನು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಇಡಬೇಕು ಮತ್ತು ಆಫೀಸ್ಗಳಲ್ಲಿ ಇಡಬೇಕು ಅಂತೇಳಿ ಒಂದು ಡೈರೆಕ್ಷನ್ ಮಾಡಿದ್ದಾರೆ. ಆದರೆ ನಾಮಕಾವಸ್ಥೆಗೆ ಒಂದು ತಿಂಗಳುಗಳ ಕಾಲ ಜಾಗೃತಿಯನ್ನು ಮೂಡಿಸಿ ನಾಮಕಾವಸ್ಥೆಗೆ ಎಲ್ಲೋ ಒಂದು ಕಡೆ ಸರಿಯಾಗಿ ಇಂಪ್ಲಿಮೆಂಟ್ ಮಾಡ್ದಲೇ ಮತ್ತೆ ಹೆಚ್ಚಾಗಿ ಖಾಸಗಿ ಶಾಲೆಗಳು ಅದನ್ನು ನೆಗ್ಲೆಕ್ಟ್ ಮಾಡಿದ್ದಾವೆ. ಇವತ್ತು ಎಲ್ಲರೂ ಕೂಡ ಸಂವಿಧಾನ ಗೌರವಿಸಬೇಕಾಗಿದೆ. ಅದಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಒತ್ತಾಯನ ಮಾಡ್ತಾ ಇದ್ದೀವಿ. ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಎಲ್ಲ ಐದು ಜನ MLAಗಳು ಕೂಡ ಇದನ್ನು ಸ್ಟ್ರಿಕ್ಟಾಗಿ ಪರಿಶೀಲನೆ ಮಾಡೋದ್ರ ಮೂಲಕ ತಕ್ಷಣವೇ ಎಲ್ಲೆಲ್ಲಿ ಈ ಥರ ಆಗ್ತಾ ಇದೆ, DDPI ಕೂಡ ಇದು DDPI ಮತ್ತು BO ಕೂಡ ಇದನ್ನು ಅವರಿಗೆ ಸ್ಟ್ರಿಕ್ಟಾಗಿ ನಿರ್ದೇಶನವನ್ನು ಮಾಡಿ ಜಾರಿ ಮಾಡಬೇಕು ಅಂತ ಹೇಳಿ ಒತ್ತಾಯನ ಮಾಡ್ತೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ರಮೇಶ್, ಸುಧೀರ್ ಕೆಸರಿಕೆ ಹಾಗೂ ದಿಲೀಪ್ ಉಪಸ್ಥಿತರಿದ್ದರು.